ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಇಬ್ರಾಹಿಂಪುರ ಗ್ರಾಮದಲ್ಲಿನ ಶ್ರೀ ಸಾಯಿ ಮಂದಿರದಲ್ಲಿ ಇದೇ ಜನವರಿ ಹದಿನೇಳರಿಂದ ಸಾಯಿಬಾಬಾ ಅವರ ನಾಲ್ಕನೇ ಜಾತ್ರಾ ಮಹೋತ್ಸವ ಜರುಗಲಿತು. ಆಶ್ರಮದ ಆವರಣದಲ್ಲಿ ಸಿದ್ಧತೆಗಳು ಭರದಿಂದ ಸಾಗಿವೆ. ಸುಮಾರು ಐವತ್ತು ಸಾವಿರ ಜನ ಪಾಲ್ಗೊಳ್ಳುವ ನಿರೀಕ್ಷೆಯಿದೆ ಎಂದು ಆಶ್ರಮದ ಕಾರ್ಯದರ್ಶಿ ಸಿದ್ದಪ್ಪಾಜಿ ಮಾಹಿತಿ ನೀಡಿದರು. ಹತ್ತು ಜೋಡಿಗಳ ಸಾಮೂಹಿಕ ವಿವಾಹ ಸೇರಿದಂತೆ ಸತತ ಮೂರು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಜನವರಿ ಹದಿನೇಳರಂದು ಬೆಳಗ್ಗೆ ಸಾಯಿಬಾಬಾ ಮೂರ್ತಿಗೆ ಅಭಿಷೇಕ ಹಾಗೂ ವಿಶೇಷ ಪೂಜೆ ನೆರವೇರಲಿದೆ ಎಂದು ಆಶ್ರಮದ ಕಾರ್ಯದರ್ಶಿ ಸಿದ್ದಪ್ಪಾಜಿ ವಿವರಿಸಿದರು. ಹದಿನೆಂಟರಂದು ಸಂಜೆ ಆಶ್ರಮದ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಖ್ಯಾತ ಚಲನಚಿತ್ರ ನಟ ಡಾಲಿ ಧನಂಜಯ ಸೇರಿದಂತೆ ಹಲವು ಕಲಾವಿದರು ಪಾಲ್ಗೊಳ್ಳಲಿದ್ದಾರೆ. ಇನ್ನು ಇಪ್ಪತ್ತರಂದು ಕುಸ್ತಿ ಪಂದ್ಯ ನಡೆಯಲಿದೆ. ಈ ಮೂರು ದಿನಗಳ ಕಾಲ ನಡೆಯುವ ಉತ್ಸವದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಪಾಲ್ಗೊಳ್ಳುವ ನಿರೀಕ್ಷೆಯಿದೆ ಎಂದು ತಿಳಿಸಿದರು. ವೇದಿಕೆ ನಿರ್ಮಾಣ, ಗಣ್ಯರಿಗೆ ಆಸನ, ಕುಡಿಯುವ ನೀರು ಹೀಗೆ ಹಲವು ಸಮಿತಿಗಳು ರಚಿಸಲಾಗಿದೆ. ಬರುವ ಭಕ್ತರಿಗೆ ಅನ್ನ, ಸಾಂಬಾರ್, ಹುಗ್ಗಿ, ಬೂಂದಿಲಾಡು ವ್ಯವಸ್ಥೆ ಮಾಡಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಜಾತ್ರೆ ಯಶಸ್ವಿಗೊಳಿಸುವಂತೆ ಅವರು ಮನವಿ ಮಾಡಿದರು. ಈ ವೇಳೆ ಪ್ರಮುಖರಾದ ಶರಣು ನಾಡಗೌಡ, ಬಸವರಾಜ್ ಹಳ್ಳದಮನಿ, ಮಂಜು ಪಾಟೀಲ್, ಸಾಹಿಬ್ಗೌಡ ಹರನಾಳ, ನಾಗಪ್ಪ ಮಡ್ನಾಳಿದ್ದರು.
ಕಾರ್ಯಕ್ರಮದ ಹೇಳ್ರಿ.
ಕಾರ್ಯಕ್ರಮ ಹದಿನೇಳನೇ ತಾರೀಕು ಸಾಮೂಹಿಕ ಮದುವೆ ಇದ್ದಾವೆ. ಹದಿನೆಂಟನೇ ತಾರೀಕು ರಸಮಂಜರಿ ಕಾರ್ಯಕ್ರಮ.
ಹ್ಞೂ.
ಸ್ವಾಮಿಗಳೆಲ್ಲರೂ ಬರ್ತಾಯಿದ್ದಾರೆ, ಸುಮಾರು ಜನ ಸ್ವಾಮಿಗಳು ಬರ್ತಾಯಿದ್ದಾರೆ.
ಓಕೆ.
ಮತ್ತು ಎಮ್ ಎಲ್ ಎ ಮತ್ತು ಎಂ ಪಿಗಳು, ಮಿನಿಸ್ಟರ್ಸ್ ಎಲ್ಲ ಬರ್ತಾಯಿದ್ದಾರೆ.
ಹ್ಞೂ.
ಅಜಯ್ ಸಿಂಗ್ ಸರು ಬರ್ತಾಯಿದ್ದಾರೆ.
ಹ್ಞೂ.
ನಮ್ಮ ಇವರು ನಾಗಲಕ್ಷ್ಮಿ ಮೇಡಮ್ ಬರ್ತಾಯಿದ್ದಾರೆ.
ಹ್ಞೂ.
Shahapur M L A sir, ನಮ್ಮ ದರ್ಶನಪುರ ಸರ್ ಬರ್ತಾಯಿದ್ದಾರೆ.
Okay.
Yadgir M L A sir ಬರ್ತಾಯಿದ್ದಾರೆ.
ಹ್ಞೂ.
ಸೊ ಸುಮಾರು ಜನ ಗಣ್ಯ ವ್ಯಕ್ತಿಗಳು ಬರ್ತಾಯಿದ್ದಾರೆ.
ಹ್ಞೂ.
ಹ್ಞೂ.
ಈಗ ಇವರು ಚಿತ್ರನಟರು ಯಾರು ಬರ್ಲತ್ತಾರ?
ಧನಂಜಯ ಬರ್ತಾಯಿದ್ದಾರೆ, ಡಾಲಿ ಧನಂಜಯ, ಡಾಲಿ ಧನಂಜಯ ಬರ್ತಾಯಿದ್ದಾರೆ.
ಓಕೆ. ಹ್ಞೂ.
ಮತ್ತು ಇವ್ರು ನಮ್ಮ ಇವರು ಬಾಳು ಬೆಳಗುಂದಿ ಅವ್ರ ಟೀಮ್ ಫುಲ್ ಬರ್ತಾಯಿದ್ದಾರೆ.
ಹ್ಞೂ. ಹ್ಞೂ.
ಹ್ಞೂ.
ಈಗ ಟೋಟಲಿ ಕಾರ್ಯಕ್ರಮಕ್ಕೆ ಎಷ್ಟು ಜನ ಸೇರ್ತಕ್ಕಂಥ ಸಾಧ್ಯತೆಗಳಿದೆ?
ಸುಮಾರು ಒಂದು ಐವತ್ತು ಸಾವಿರ ಜನ ಮೇಲೆ ಸೇರ್ತಾರೆ ಸರ್. ಹ್ಞೂ.
ಐವತ್ತು ಸಾವಿರ ಜನ.
ಈಗ ನಾಳೆ ಹದಿನೇಳಕ್ಕೆ ಮದುವೆಗೆ ಏನಿಲ್ಲ ಅಂತಂದರೆ ಒಂದು ಮೂವತ್ತು ಸಾವಿರ ಜನ ಮೇಲೆ ಇರ್ತಾರೆ.
ಹ್ಞೂ.
ಅದಕ್ಕೆ ನಾವು ಹದಿನೆಂಟನೇ ತಾರೀಕು ಕಾರ್ಯಕ್ರಮ ಒಂದು ಫಿಫ್ಟಿ ಪ್ಲಸ್ಸೇ ಅಂತ ಅನ್ಬೋದು ಸರ್.
ಹ್ಞೂ.
ಐವತ್ತು ಸಾವಿರ ಜನ ಮೇಲೆ ಇರ್ತಾರೆ.
ಹ್ಞೂ.
ಹ್ಞೂ.
ಸಾಮೂಹಿಕ ವಿವಾಹ ಮತ್ತು ಜಾತ್ರೆಗೆ ಊಟದ ವ್ಯವಸ್ಥೆ ಏನೇನು ಮಾಡಿರಿ? ಊಟದ ಮೆನು ಏನಿದೆ? ಅಡಿಗೆ?
ಹಾಂ, ಊಟದ್ದು ವ್ಯವಸ್ಥೆ ರೆಡಿ ಇದೆ ಸರ್.
ಅನ್ನ, ಸಾಂಬಾರು.
ಅನ್ನ, ಸಾಂಬಾರು, ಬೂಂದಿ, ಪಲ್ಯ ಎಲ್ಲ ಎಲ್ಲ ಪ್ರತಿಯೊಂದು ಊಟ.
ಹ್ಞೂ. ಬಂದಿರತಕ್ಕಂಥ ಗಾಡಿ ಪಾರ್ಕಿಂಗ್ ಮಾಡಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ?
ಹಾಂ, ಪಾರ್ಕಿಂಗ್ ವ್ಯವಸ್ಥೆ ಫುಲ್ ಇದೆ ಸರ್. ಈ ಕಡೆಗಿದೆ, ಆ ಕಡೆಗೆ ಒಂದು ನಾಲ್ಕು ಎಕರೆ ನಾಲ್ಕು ಎಕರೆ ರೆಡಿ ಮಾಡಿದ್ವಿ.
ಹ್ಞೂ. ಹ್ಞೂ.
ಗುಡಿ ಹಿಂದೆಗಡೆ ಒಂದು ಎರಡು ಎಕರೆ ರೆಡಿ ಇದೆ. ಅಲ್ಲೂ ಅಲ್ಲೂ ಮತ್ತು ಇಲ್ಲೂ ಎರಡು ಕಡೆಯೂ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ.
ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ.
ಖಂಡಿತ ಸರ್, ಯಾವುದೇನು ಪ್ರಾಬ್ಲಮ್ ಇಲ್ಲ. ಎಲ್ಲ ಮುಳ್ಳಿಂದ ಹಿಡಿದು ಪ್ರತಿಯೊಂದು ಕ್ಲೀನ್ ಮಾಡಿ ಪಾರ್ಕಿಂಗ್ ಫಸ್ಟ್ ಕ್ಲಾಸ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ.
ಹ್ಞೂ.
ಕುಡಿಯೋಕೆ ನೀರಿಂದ ಹಿಡಿದು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ಹ್ಞೂ. ಇದು ಎಷ್ಟನೇ ಜಾತ್ರೆ ಮಹೋತ್ಸವ ಇದು?
ಇದು ನಾಲ್ಕನೇ ವರ್ಷದ್ದು ಇದು. ಹ್ಞೂ, ನಾಲ್ಕನೇ ವರ್ಷದ್ದು.
ನಾಲ್ಕನೇ ವರ್ಷ ಜಾತ್ರೆ ಮಹೋತ್ಸವ. ಈಗ ಟೋಟಲಿ ಎಷ್ಟು ಚೇರ್ಗಳು ಎಷ್ಟು ಹಾಕ್ಲಿಕತ್ತೀರಿ ಮೇನ್ ಸ್ಟೇಜಲ್ಲಿ?
ಇಲ್ಲಿ ಇಲ್ಲಿ ಬಂದ್ಬಿಟ್ಟು ಒಂದು ಎರಡು ಸಾವಿರ ಚೇರ್ ಹಾಕ್ತಾರೆ.
ಹ್ಞೂ.
ಅಲ್ಲಿ ಅಂತೂ ಲೆಕ್ಕನೇ ಇಲ್ಲ ಬಿಡ್ರಿ, ಎಷ್ಟು ಅಂತ ಹೇಳ್ಬೇಕು.
ಓಕೆ. ಈಗ
ಹೋದ ವರ್ಷನೇ ಸುಮಾರು ಒಂದು ಒಂದು ಐನೂರು ಚೇರ್ ಮುರಿದೋದು.
ಹಾಂ, ಈಗ ಹತ್ತೊಂಬತ್ತನೇ ತಾರೀಕು ಕೈ ಕುಸ್ತಿ ಪಂದ್ಯಾವಳಿ ಇದೆ.
ಹಾಂ, ಹತ್ತೊಂಬತ್ತನೇ ತಾರೀಕು ಕುಸ್ತಿ ಪಂದ್ಯಗಳು.
ಕುಸ್ತಿ ಪಂದ್ಯಾವಳಿ.
ಹ್ಞೂ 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 ತೆಕ್ಕೆ ಕುಸ್ತಿ ಮಾಮೂಲಿ, ಕೈ ಕುಸ್ತಿ ಅಲ್ಲ, ತೆಕ್ಕೆ ಕುಸ್ತಿ, ತೆಕ್ಕೆ ಕುಸ್ತಿ.
ಓಕೆ, ತೆಕ್ಕೆ ಕುಸ್ತಿ.
ಹಾಂ,
ಹಾಂ, ಈ ರಸಮಂಜರಿ ಕಾರ್ಯಕ್ರಮ ಹದಿನೆಂಟನೇ ತಾರೀಕು ರಾತ್ರಿ ಎಷ್ಟು ಗಂಟೆಗೆ ಚಾಲು ಆಗುತ್ತೆ ಸರ್?
ರಸಮಂಜರಿ ಕಾರ್ಯಕ್ರಮ ಒಂದು ಏಳು ಗಂಟೆಗೆ ಸ್ಟೇಜ್ ಕಾರ್ಯಕ್ರಮ ಸ್ಟಾರ್ಟ್ ಆದರೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಕಾರ್ಯಕ್ರಮ ನಡೀತದೆ.
ಹ್ಞೂ. ಕಳೆದ ಬಾರಿ ರವಿಚಂದ್ರನ್ ಬಂದಿದ್ದರು.
ಹಾಂ, ಕಳೆದ ಬಾರಿ ರವಿಚಂದ್ರ ಮೀರ ಪ್ರೇಮ್ ಅವ್ರು ಬಂದಿದ್ದರು.
ಹಾಂ, ಅದಕ್ಕೆ ಮುಂಚೆ ರವಿಚಂದ್ರ.
ಫಸ್ಟ್ ಬಾರಿ ಧ್ರುವ ಸರ್ಜಾ ಬಂದಿದ್ದರು.
ಹ್ಞೂ
ಎರಡನೇ ಸಾರಿ ಬಂದ್ಬಿಟ್ಟು ರವಿಚಂದ್ರ ಸರ್ ಬಂದಿದ್ದರು.
ಹ್ಞೂ
ಮೂರನೇ ಸಾರಿ ಪ್ರೇಮ ಮೇಡಮ್ ಅವ್ರು ಬಂದಿದ್ದರು.
ಹ್ಞೂ.
ಈ ನಾಲ್ಕನೇ ಸಾರಿ ಇವ್ರು ಬರ್ತಾ ಇರೋದು, ಧನಂಜಯ್ ಸರ್ ಬರ್ತಾ ಇರೋದು.
ಓಕೆ.
ಹ್ಞೂ,
ಈಗ ಜಿಲ್ಲಾದ್ಯಂತ ಜಾತ್ರೆ ಬಗ್ಗೆ ಎಲ್ಲ ರೀತಿ ಪ್ರಚಾರ ಗಿಚಾರ ಎಲ್ಲ?
ಎಲ್ಲ ಕಡೆ ಆಗಿದೆ ಸರ್. ಸುಮಾರು ಒಂದು ಹದಿನೈದು ಸಾವಿರ ಪೋಸ್ಟರ್ ಹಾಕಿದ್ದೀವಿ.
ಹ್ಞೂ
ಒಂದು ಇನ್ನೂರೈವತ್ತು ಊರು ಕವರ್ ಮಾಡಿದ್ದೀವಿ ಸರ್.
ಹ್ಞೂ
ಯಾದಗಿರಿ ಆಗಿರ್ಬೋದು, ಶಾಪುರು, ಸುರ್ಪೂರು, ಗುರುಮುಂಟ್ಕಲ್ಲು, ಶಬಾದು, ವಾಡಿ, ಯಡ್ರಾಮಿ ಮತ್ತು ಸುಮಾರು ಊರುಗಳು.
ಹ್ಞೂ ಹ್ಞೂ.
ಆಲ್ಮೋಸ್ಟ್ ತಿಂತಿನಿ ಬ್ರಿಡ್ಜ್ ಫುಲ್ ಆ ಕಡೆ ಕ್ರಾಸ್ ದಾಟಿ ತುಂಬ ಕಡೆ ಹತ್ತತ್ರ ಲಿಂಗಸೂರು ಸೆನೆ ಮಾಡಿತ್ತು ಪೋಸ್ಟ್ರು. ಒಂದು ಹದಿನೈದು ಸಾವಿರ ಪೋಸ್ಟ್ರ್ ಅದು ಟೈಮು ಇರಲಿಲ್ಲ, ಸ್ಟಾಪ್ ಮಾಡಿದ್ದೀವಿ.
ರೈಟ್.
ಹ್ಞೂ, ನನ್ನ ಹೆಸರು ಸಿದ್ದಪ್ಪಾಜಿ ಅಂತ.
ನಿಮ್ಮ ಹೆಸರು? ದೇವಸ್ಥಾನದ ಏನಿದೆ ರೀ?
ಹ್ಞೂ, ಕಾರ್ಯದರ್ಶಿ.
ದೇವಸ್ಥಾನ ಅರ್ಚ ಏನಿದೆ ರೀ? ಕಾರ್ಯದರ್ಶಿ.
ಹ್ಞೂ.